ಕೋಟಿಗೊಬ್ಬ ಹೃದಯವಂತ ವಿಷ್ಣುವರ್ಧನ್ ಅಭಿಮಾನಿ ಸತೀಶ್ ಮಾತಾಡ್ತಾ ಇರೋದು. ಇಲ್ಲಿ ಏನು ಅಭಿಮಾನಿಗಳ ಹುಟ್ಟುಹಬ್ಬ ಇದೆ, ಇವತ್ತು ಬಂದ್ವಿ, ತುಂಬಾ ನಿರಾಸೆ ಆಯ್ತು. ಯಾಕೆಂದ್ರೆ ಅಭಿಮಾನಿಗಳಿಗಿನ್ನ ಪೊಲೀಸರೇ ಜಾಸ್ತಿ ಇದ್ದಾರೆ ಇಲ್ಲಿ. ಯಾಕೆಂದ್ರೆ ಅಭಿಮಾನಿಗಳು ಸಂಭ್ರಮ ಆಚರಿಸ್ಬೇಕಂತ ಬರ್ತಾರೆ, ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಬಿಟ್ಟು ಈ ತರ ಒಬ್ಬೊಬ್ರನ್ನೇ ಅನುಮತಿ ಕೊಟ್ಟು ಬಿಡೋ ತರ ಆಗಿದೆ ಪರಿಸ್ಥಿತಿ. ಇವಾಗ ನಾವು ತುಂಬಾ ಇದು ಧೋರಣೆ ಆಗಿದೆ. 14 ವರ್ಷದಿಂದ ಮಾಡ್ತಾನೆ ಇದೀವಿ. ಪುಣ್ಯಭೂಮಿ ಆಗ್ಲೇಬೇಕು ಅನ್ನೋದು ಅಭಿಮಾನಿಗಳ ಆಶಯ, ಒತ್ತಾಯ. ಮತ್ತು ನಾವು ಹೋರಾಟಕ್ಕೆಲ್ಲ ಹೋಗಿದ್ವಿ, ಹೋರಾಟನೂ ಮಾಡಿದೀವಿ, ಎಲ್ಲದರಲ್ಲೂ ಮಾತಾಡಿದೀವಿ. ಇದು ಎಲ್ಲದರಲ್ಲೂ ಮಾಡಿದ್ರು ಬಗೆಹರಿತಾ ಇಲ್ಲ. ಸರ್ಕಾರ ಇದನ್ನ ಅಲ್ಲಗಳಿತಾ ಇದೆ. ಯಾವುದೇ ಕಾರಣಕ್ಕೂ ಅಭಿಮಾನಿಗಳಿಗೆ ನಿರಾಸೆ ಮಾಡಬಾರ್ದು. ಇಲ್ಲಿ ಬಂದು ಪೂಜೆ ಮಾಡ್ಕೊಳಕ್ಕೆ, ಪುಣ್ಯಭೂಮಿ ಪುಣ್ಯ ಸ್ಮರಣೆಗೆ ಮತ್ತೆ ಇದಕ್ಕೆ ಹುಟ್ಟುಹಬ್ಬಕ್ಕೆ ಆಗ್ಲಿ, ಪುಣ್ಯ ಸ್ಮರಣೆಗೆ ಆಗ್ಲಿ ಅವಕಾಶ ಮಾಡ್ಕೊಡ್ಬೇಕು. ದಯವಿಟ್ಟು ಎಲ್ಲ ಸರ್ಕಾರದವರು ಈ ಒಂದು ಸಮಸ್ಯೆನ ಬಗೆಹರಿಸಿ ಎಲ್ಲ ತೀರ್ಮಾನ ಕೊಡ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲಾರು ವಿಷ್ಣುವರ್ಧನ್ ಅಭಿಮಾನಿಗಳು ಎಲ್ಲಾರು ಯಾವತ್ತು ಯಾವತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಒಗ್ಗಟ್ಟಾಗಿರ್ತೀವಿ. ಇದು ಯಾವ ಸರ್ಕಾರದವರು ಮೇನ್ ಸರ್ಕಾರ ಇದು ಮಾಡ್ಬೇಕು. ಯಾಕಂದ್ರೆ ಇವರು ಸರ್ಕಾರ ಅಭಿಮಾನಿಗಳು, ಇವರು ಏನೇ ಮಾಡಿದ್ರು ಅಭಿಮಾನಿಗಳ ಅಭಿಮಾನನ ದೂರ ಮಾಡಕ್, ಅಭಿಮಾನಿಗಳ ಅಭಿಮಾನನ ದೂರ ಮಾಡಕ್ಕಾಗಲ್ಲ. ಅಭಿಮಾನಿಗಳ ಅಭಿಮಾನನ ದೂರ ಮಾಡಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ಸರ್ಕಾರ ಆಗ್ಲಿ ಯಾರೇ ಆಗ್ಲಿ ಏನೇ ಮಾಡಬಹುದು, ಆದ್ರೆ ಅಭಿಮಾನಿಗಳ ಹೃದಯದ ಸಾಹಸಿಂಹ ವಿಷ್ಣುವರ್ಧನ್ ಯಾರು ದೂರ ಮಾಡಕ್ಕಾಗಲ್ಲ.
ಇದು
ಇದು ಸತ್ಯ, ಇದು ಸೂರ್ಯ ಚಂದ್ರ ಇರೋವರೆಗೂ ಸತ್ಯ.
ಹಲೋ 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 ಹಲೋ,
ಯಾಕೆ ಹೇಳ್ತೀನಿ, ಸತ್ಯ ಅಂದ್ರೆ ವಿಷ್ಣುವರ್ಧನ್ಗೆ ಅಭಿಮಾನಿಗಳು
14 ವರ್ಷ ಆಯ್ತು ಬಾಸದ್ದು, 14 ವರ್ಷ ಆಯ್ತು ಬಾಸಿಗೆ. ಇವತ್ತು
ಏನು ಇದ್ ಮಾಡ್ತಾರೆ. ಮಾತಾಡಪ್ಪ ಮಾತಾಡ.
74 ವರ್ಷ ಹುಟ್ಟುಹಬ್ಬದ್ದು ಸತ್ಯ 13 ವರ್ಷ ಆಯ್ತು, ಈಗ 14 ವರ್ಷ ಆಯ್ತು. ನಮ್ಮ ಬಾಸಿಗೆ ಒಂದು ಜಾಗ ಕೊಟ್ಟಿಲ್ಲ. ನೈಟ್ ಬಂದು ಹತ್ಕೊಂಡು ಕೊಟ್ಟಿಲ್ಲ ಜಾಗ ಅದು. ನೈಟ್ ನಾವು ಬರ್ತಾ ಇದೀವಿ, ಒಂದು ಕೇಕ್ ಕಟ್ ಮಾಡಿ ಬಿಟ್ಟಿಲ್ಲ ಜಾಗ ನಮ್ಗೆ, ಗೊತ್ತಾಯ್ತಾ? ಯಾಕೆ ಕೊಟ್ಟಿಲ್ಲ ಅಂದ್ರೆ ಬೇಜಾರ್ ಮಗಳಿಗೆ ನಮ್ಮ ಅಭಿಮಾನಿ ಗಣಿಸುತ್ತಾ ಇದ್ದಾರೆ. ಏನಂದ್ರೆ ತುಂಬಾ ಮನಸ್ಸು ಬೇಜಾರ್ಬಿಟ್ಟವ್ರೆ. ಇವ ಹಿಂದೂ ಮುಸ್ಲಿಂ ಜಗಳ ಐತೈತಲ್ಲ, ಹಿಂದೂ ಮುಸ್ಲಿಂ, ಏಯ್ ಹಿಂದೂ ಮುಸ್ಲಿಂ ಜಗಳ ಐತೈತಲ್ಲ.
ನಮ್ಗೆ.